ಸರ್ ಹೇಳಿ ಸರ್, ಇವತ್ತು ಕನ್ನಡ ರಾಜ್ಯೋತ್ಸವ, ಕನ್ನಡ ನಾಡು ನುಡಿ ಜಲದ ಬಗ್ಗೆ ತಮ್ಮ.
ನಮ್ಮ ಕರ್ನಾಟಕ ರಾಜ್ಯದ ಸಮಸ್ತ ಜನತೆಗೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದು ಭಾಷಾವಾರು ಪ್ರಾಂತ ಕರ್ನಾಟಕ ಏಕೀಕರಣ ಒಂದು ಸಮಿತಿ ಹೋರಾಟದಿಂದ ನಮ್ಮ ರಾಜ್ಯಕ್ಕೆ ನಮ್ಮ ರಾಜ್ಯ ಉದಯವಾಯಿತು. ಉದಯವಾಯಿತು ಕನ್ನಡ ನಾಡು, ನಮ್ಮ ಸಾ ಬಹಳ ಚಲುವ ಬೀಡು, ಶ್ರೀಗಂಧದ ಬೀಡು ಅಂತೇಳಿ ಏನು ಹೇಳ್ತೇವೆ, ಅಂಥ ಒಂದು ಪುಣ್ಯ ರಾಜ್ಯ ನಮಗೆ ಉದಯ ಆಯಿತು. ಉದಯ ಆದಿಂದ ನಮ್ಮ ಕನ್ನಡಿಗರು ನಮ್ಮ ನೆಲ ಜಲ ಭಾಷೆ ಬಗ್ಗೆ ತುಂಬ ಅಭಿಮಾನ ಇಟ್ಕೊಂಡಿದ್ದಾರೆ. ಕರ್ನಾಟಕದ ಜನರು ಬಹಳ ಹೃದಯವಂತರು. ಬಹಳ ಎಲ್ಲ ರಾಜ್ಯದ ಎಲ್ಲ ದೇಶದ ಎಲ್ಲ ವಿವಿಧ ಭಾಗಗಳ ಜನರನ್ನು ನಾವು ನಮ್ಮ ನಮ್ಮ ರಾಜ್ಯಕ್ಕೆ ಕರ್ಕೊಳ್ತೇವೆ, ಅವರನ್ನು ಗೌರವಯುತವಾಗಿ ನಡ್ಕೊಳ್ತೇವೆ. ಬಹುಶಃ ನಾನು ನಮ್ಮ ಭಾಷೆ ಬೆಳೆಯಬೇಕು ಅಂಥೇಳಿ ಆದರೆ ನಾವು ನಮ್ಮ ಸಾಹಿತ್ಯವನ್ನು, ನಮ್ಮ ಕಲೆಗಳನ್ನು, ಕರ್ನಾಟಕದ ಅತ್ಯದ್ಭುತ ಕಲೆಗಳಿದ್ದಾವೆ, ಅತ್ಯದ್ಭುತ ಸಾಹಿತಿಗಳಿದ್ದಾರೆ, ಅತ್ಯದ್ಭುತ ಸಾಹಿತ್ಯಗಳು ನಮಗೆ ಬಂದು ಬಂದು ಬಂದಿವೆ. ರನ್ನ ಪಂಪರಂತಹ ಮಹಾನ್ ಕವಿಗಳು ನಮ್ಮ ರಾಜ್ಯದಲ್ಲಿ ಹುಟ್ಟುತ್ತಾರೆ. ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ನಮಗೆ ದೊರೆತವೆ. ಇಂಥ ಪುಣ್ಯ ಭೂಮಿಯಲ್ಲಿ ಎಂಥ ಒಂದು ಶ್ರೀಮಂತ ನಾಡು, ಎಂಥ ಒಂದು ಪ್ರತಿಯೊಂದು ನಮ್ಮಲ್ಲಿ ಶ್ರೀಗಂಧ ಇರ್ಬೋದು, ಅಥವಾ ಬೇರೆ ಬೇರೆ ಬ ಕ್ಷೇತ್ರಗಳಲ್ಲಿ, ಅದು ಬ್ಯಾಂಕಿಂಗ್ ಕ್ಷೇತ್ರ ಇರ್ಬೋದು, ಅಥವಾ ನಮ್ಮ I T ಕ್ಷೇತ್ರ ಇರ್ಬೋದು. ಬ್ಯಾಂಗ್ಳೂರು ಇವತ್ತು ವಿಶ್ವದಲ್ಲಿ ನಾವು ಬಹು ಬಹು ನಾವು ಐಡೆಂಟಿಫೈ ಆಗಿದ್ದೇವೆ ಬ್ಯಾಂಗ್ಳೂರು ಅಂಥೇಳಿ. ಅಂಥ ಒಂದು ಶ್ರೇಷ್ಠ ನಾವು ರಾಜ್ಯದಲ್ಲಿ ನಾವು ಇದ್ದೇವೆ. ಇಂತಹ ಭಾಷೆಯನ್ನು ನಾವು ಉಳಿಸಬೇಕು, ಬೆಳೆಸಬೇಕು. ಅದಕ್ಕೆ ಅಲ್ಲಿ ನೀವೆಲ್ಲರ ಸಹಕಾರ ಬೇಕು. ಬೇರೆ ಭಾಗದಿಂದ ಬಂದ ಜನರು ಇಲ್ಲಿ ಕನ್ನಡವನ್ನು ಕಲಿಬೇಕಂತೇಳಿ ನನ್ನ ವಿನಂತಿ. ನಾವು ಏನು ಮಾಡ್ತೇವೆ ಅಂತ ಹೇಳಿದರೆ, ನಾವು ಬೇರೆಯವರೊಂದಿಗೆ ತಮಿಳರಿದ್ದರೆ ನಾವು ತಮಿಳಲ್ಲಿ ಮಾತಾಡ್ತೇವೆ, ಹಿಂದಿಗಳಿದ್ದರೆ ಹಿಂದಿ ಹಿಂದಿ ಭಾಗದ ಜನರ ಹತ್ರ ನಾವು ಹಿಂದಿಯನ್ನು ಮಾತಾಡ್ತೇವೆ. ಅದು ನಮ್ಮ ದೊಡ್ಡತನ ಇರ್ಬೋದು. ಆದರೆ ನಾವು ಅವರ ಹತ್ರ ಕನ್ನಡವೇ ಮಾತಾಡಿದರೆ, ನಾವು ಕನ್ನಡದಲ್ಲೇ ವ್ಯವಹಾರ ಮಾಡಿದರೆ ಅವರು ಸಹ ಕನ್ನಡವನ್ನು ಕಲೀಲಿಕ್ಕೆ ಒಂದು ಅವಕಾಶ ಮಾ ಆಗ್ತದೆ. ಹಾಗಾಗಿ ನನ್ನ ಕಳಕಳಿಯ ವಿನಂತಿ ಏನಂದರೆ, ನೀವು ನಿಮ್ಮ ಯಾರು ಯಾವ ನಿಮ್ಮ ಸಹೋದ್ಯೋಗಿಗಳಾಗಲಿ ಅಥವಾ ಯಾರು ನಿಮ್ಮ ನಿಮ್ಮ ಸಂಪರ್ಕಕ್ಕೆ ಬಂದವರ ಹತ್ರ ನೀವು ಕನ್ನಡದಲ್ಲಿ ಮಾತಾಡಿ, ಅವರಿಗೆ ಕನ್ನಡವನ್ನು ಕಲಿಸಿ. ಹಾಗೆ ನಾವು ನಮ್ಮ ಭಾಷೆಯನ್ನು ಬೆಳೆಸಬೇಕು. ಮತ್ತೊಮ್ಮೆ ನಾನು ನನ್ನ ಎಲ್ಲ ರಾಜ್ಯದ ಜನತೆಗೆ ನನ್ನ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯವನ್ನು ಹೇಳ್ತಾ, ಎಲ್ರಿಗೂ ಶುಭವಾಗಲಿ, ದೇವರ ಅನುಗ್ರಹ, ತಾಯಿ ತಾಯಿ ಭುವನೇಶ್ವರಿಯ ಅನುಗ್ರಹ ಎಲ್ಲರ ಮೇಲೆ ಸದಾ ಇರಲಿ ಅಂತೇಳಿ ನಾನು ಕೇಳ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.